ಗೀತಕ್ನವರೆ ಇನ್ನೊಂದು ತಿಂಗಳಾದ್ಮೇಲೆ ಹಂಗೆ ಕರೆಯೋದು ಅವ್ರನ್ನ ಅದಕ್ಕೆ ನಾನು ಈಗಲೇ ಕರೀತಾ ಇದ್ದೀನಿ ಬೇರೆ ಹೀರೋಸ್ಗೆ ಫ್ಯಾನ್ಸ್ ಇರ್ತಾರೆ ದೊಡ್ಡ ಮನೆಗೆ ಭಕ್ತರು ಇರ್ತಾರೆ ಅದು ದೊಡ್ಡ ಮನೆಯ ತಾಕತ್ತು ಕರ್ನಾಟಕದಲ್ಲಿ ಇಬ್ಬರು ಇಷ್ಟ ಸಿಗೋಣ ಸರ್ ಒಂದು ನನಗೆ ಜನ್ಮ ಕೊಟ್ಟ ಅಪ್ಪ ನಾನು ಇಷ್ಟಪಟ್ಟ ಅಪ್ಪು ಇವರಿಬ್ಬರು ನನಗೆ ತುಂಬಾ ಇಷ್ಟ ಸರ್ ಇವತ್ತು ಫಾದರ್ ಅನ್ನೋ ಟೈಟ್ಲು ಎಲ್ಲೋ ಕೇಶವರದಿಂದ ಬೆಂಗಳೂರಿಗೆ ಬಂದು ಒಂದು ಸಾಮ್ರಾಜ್ಯ ಕಟ್ಟಿದಂಥ ಚಂದ್ರು ಅವರು ಫ್ಯಾಮಿಲಿ ಅಂದರೆ ಹೇಳ್ತಿರ್ತೀನಿ ಎಫ್ ಎ ಎಮ್ ಐ ಎಲ್ ಬಾಯ್ ಫಾದರ್ ಆ್ಯಂಡ್ ಮದರ್ ಐ ಲವ್ ಯು ಅಂತ ಅದು ಫ್ಯಾಮಿಲಿ ಅಂದರೆ ಫಾದರ್ ಅಂತ ಟೈಟ್ಲ್ ಇಟ್ಟಿದ್ದಾರೆ ಸೆಲೆಬ್ರಿಟೀಸು ಪೊಲಿಟೀಷಿಯನ್ಸ್ ಆಗ್ತಾರೆ ಆದರೆ ಪೊಲಿಟಿಷಿಯನ್ಸು ಸೆಲೆಬ್ರಿಟಿ ಆಗೋಕ್ಕೆ ನನಗೆ ಕಾರಣ ಆದಂತ ನನಗೆ ಜನ್ಮ ಕೊಟ್ಟ ನನ್ನ ಫಾದರ್ನ ಸ್ಮರಿಸ್ತಾ ಈ ಫಾದರ್ ಸಿನಿಮಾಗೆ ಒಳ್ಳೇದಾಗಬೇಕು ಫಾದರ್ ಅನ್ನೋ ಟೈಟ್ಲ್ ಬಗ್ಗೆ ಒಂದೆರಡು ನಿಮಿಷ ಮಾತಾಡ್ತೀನಿ ನನ್ನ ಸಕ್ಸಸ್ಸೇ ನನ್ನ ತಾಯಿ ಆದರೆ ನನ್ನ ತಾಯಿಯ ಸಕ್ಸಸ್ಸೇ ನನ್ನ ತಂದೆ ಆದರೆ ಎರಡನೇ ಲೈನ್ನ ನಾವು ಮರೀತಿದ್ದೀವಿ ಅಪ್ಪನ ಇಂಪಾರ್ಟೆನ್ಸ್ ತುಂಬ ಇರುತ್ತೆ ಎದೆ ಹತ್ತಿರಕ್ಕೆ ಬೆಳೆದಂಥ ಮಗ ಬಾಲ್ ಎತ್ತರಗೆ ಅಂತ ಕರ್ನಾಟಕದ ಎಲ್ಲ ಹುಡುಗೀರಿಗೆ ಈ ಟೈಟಲ್ ಜೊತೆ ಅಪ್ಪನ ವ್ಯಾಲ್ಯೂ ಹೇಳ್ತೀನಿ ಚಿಕ್ಕ ವಯಸ್ಸಲ್ಲಿ ಮಗಳನ್ನ ತಂದೆ ಫ್ರೆಂಟಲ್ಲಿ ಕೂರಿಸ್ಕೊಂಡು ಬೈಕ್ ರೈಡ್ ಮಾಡ್ತಾರೆ ಯಾಕೆಂದರೆ ಅಪ್ಪಗೆ ಮಗಳು ಯಾವತ್ತೂ ಮುಂದೆ ಇರಬೇಕು ಅಂತ ಆಸೆ ಬೆಳೆದ ಮೇಲೆ ಬಾಯ್ ಫ್ರೆಂಡ್ ಹುಡುಗಿನ ಹಿಂದೆ ಕೂರಿಸ್ಕೊಂಡು ಓಡಿಸ್ತಾನೆ ಬಾಯ್ ಫ್ರೆಂಡ್ಗೆ ಯಾವತ್ತು ಹುಡುಗಿ ಹಿಂದೆನೇ ಇರಬೇಕು ಅಂತ ಆಸೆ ಇದು ತಂದೆಗೂ ಬಾಯ್ ಫ್ರೆಂಡ್ಗೆ ಇರೋ ಡಿಫ್ರೆನ್ಸು ಮೋಸ್ಟ್ಲಿ ಟ್ರಾಲ ಗೊತ್ತಲ್ಲ ಸರ್ ಗೊತ್ತು ಇದು ದಿಸ್ ಈಸ್ ದ ರೀಸನ್ ಫಾದರ್ ಅನ್ನೋ ಟೈಟ್ಲ್ ಬಗ್ಗೆ ಮಾತಾಡ್ತಿದ್ದೀನಿ ತುಂಬ ಜನ ಬೆಳೆದ ಮೇಲೆ ಒಂದು ವಯಸ್ಸಿಗೆ ಬಂದ ಮೇಲೆ ರೀ ಇಂಥ ಕಾಲೇಜ್ಗೆ ಹಾಕ್ರಿ ಅಂತ ಹೇಳೋದೇ ಅಮ್ಮನ ಕೆಲಸ ಆ ಕಾಲೇಜಿಗೆ ಫೀಸ್ ಕಟ್ಟೋದು ಅಪ್ಪನ ಜವಾಬ್ದಾರಿ ರೀ ಇಂಥ ಹುಡುಗ ಇರಲಿ ಅಂತ ಹೇಳೋದು ಅಮ್ಮನ ಜವಾಬ್ದಾರಿ ಚೌಲ್ಟ್ರಿಗೆ ಅಡ್ವಾನ್ಸ್ ಕೊಡು ಸಾಲ ಮಾಡು ಬಡ್ಡಿ ಕಾಸು ತಗೊಂಬ ಮುತ್ತೂಟ ಮಣ್ಣಾಪುರ ಮಲ್ಲು ಗೋಲ್ಡ್ ಇಡು ಇದೆಲ್ಲ ಅಪ್ಪನ ಹೆಗಲಿಗೆ ಸೊ ಈ ಅಪ್ಪನ ಕಷ್ಟ ಗೊತ್ತಾಗ್ತಿಲ್ಲ ನೀವು ಭಾಳಷ್ಟು ಜನ ಗಮನಿಸಿರ್ಬೋದು ಈ ಮದುವೆ ಆದಮೇಲೆ ಮಗಳನ್ನ ಗಂಡನ ಮನೆಗೆ ಕಳಿಸೋವಾಗ ತಾಯಿ ಆಗಿ ಅಳ್ತಿರ್ತಾಳೆ ಯಾಕೆಂದರೆ ತಾಯಿ ಭಯ ಅಯ್ಯೋ ನನ್ನ ಅಳಿಯ ಚೆನ್ನಾಗಿ ನೋಡ್ಕೊತಾ ಇಲ್ವ ಮಗಳನ್ನ ಅಂತ ಆದರೆ ದೂರದಲ್ಲಿ ಅಪ್ಪ ಸೈಲೆಂಟ್ ಸೈಲೆಂಟಾಗಿರ್ತಾರೆ ಯಾಕೆಂದ್ರೆ ಅಪ್ಪನ ಒಂದು ಕಾನ್ಫಿಡೆನ್ಸ್ ಬೈ ಮಿಸ್ಟೇಕ್ ಅವನು ಕೈ ಕೊಟ್ಟರು ಮತ್ತೆ ನೀನು ನೀವು ತರ ಥರ ನೋಡ್ಕೊತೀನಿ ಹೋಗು ಮಗಳೇ ಅಂತ ಆ ಸೈಲೆನ್ಸ್ ಅಲ್ಲಿ ಅಪ್ಪ ಮೆಸೇಜ್ ಪಾಸ್ ಮಾಡಿರ್ತಾರೆ ಮೋಸ್ಟ್ಲಿ ಈ ಮೆಸೇಜು ಎಷ್ಟು ಜನಕ್ಕೆ ಗೊತ್ತಿರುತ್ತೆ ಅಂತ ತಂದೆಯ ಬಗ್ಗೆ ಬರೆಯಕ್ಕಾಗಲ್ಲ ವಿಮರ್ಶಕ್ಕಾಗಲ್ಲ ವಿಶ್ಲೇಷಕ್ಕಾಗಲ್ಲ ಭಾಳಷ್ಟು ಜನ ಹುಡುಗರು ನಾವು ಮನೆಯಲ್ಲಿ ಯಾವತ್ತೂ ಕಣ್ಣೀರು ಹಾಕಿದ್ರೆ ಅಮ್ಮ ಬಂದು ತೋರಿಸ್ತಾರಲ್ಲ ಸೂಪರ್ ತಿಂಗಳಿಗೆ ಒಂದ್ಸಲ ಅಳ್ಬೋದಾ ಇಲ್ಲ ಆರು ತಿಂಗಳಿಗೆ ಒಂದ್ಸಲ ಅಳ್ಬೋದಾ ತಿಂಗಳಿಗೆ ಒಂದ್ಸಲ ಕಣ್ಣೀರು ಹಾಕ್ತೀವಿ ಅನ್ಕೊಳ್ಳೋಣ ಚಿಕ್ಕ ವಯಸ್ಸಲ್ಲಿ ಅಮ್ಮ ಒಂದು ಹತ್ತು ನಿಮಿಷ ನಮ್ಮನ್ನು ಕಣ್ಣೀರು ಕಂಟ್ರೋಲ್ ಮಾಡಿಸ್ತಾರೆ ಆದರೆ ಇಪ್ಪತ್ತೊಂಬತ್ತು ದಿನನೂ ನಾವು ಅಳ್ದಂಗೆ ಆ ಮನೇಲಿ ನಮ್ಮನ್ನು ನೋಡ್ಕೊಂಡಿದ್ದ ಅಪ್ಪನೇ ಅಲ್ವಾ ಸೊ ಇದನ್ನು ನಮ್ಮ ಸೊಸೈಟಿ ನೆನ್ಪಿಟ್ಕೋಬೇಕು ಅಂತ ಹೇಳ್ತಾ ಚಂದ್ರು ಸರ್ ಧೈರ್ಯವಾಗಿರಿ ಇಟ್ಟು ಪ್ಲಾಫ್ ಜೊತೆ ಸಂಬಂಧ ಬೇಡ ನೀವು ನಾವೆಲ್ಲರೂ ಬೆಂಗಳೂರಿಗೆ ಸೋಲಕ್ಕೆ ಬಂದವರು ಗೆಲುವೆಲ್ಲ ನಮಗೆ ಕಾಂಪ್ಲಿಮೆಂಟ್ರಿನೇ ಗೆಲುವೆಲ್ಲ ಕಾಂಪ್ಲಿಮೆಂಟ್ರಿನೇ ನಾವೆಲ್ಲ ಬೆಂಗಳೂರಿಗೆ ಸೋಲಕ್ಕೆ ಬಂದವರು ನನಗೆ ಗೊತ್ತಿರೋ ಪ್ರಕಾರ ಗೆಲ್ಲಕ್ಕೆ ಬಂದಿರೋರೆಲ್ಲ ಬೆಂಗ್ಳೂರಿಗೆ ಸೋಲ್ತಾ ಇದ್ದಾರೆ ನಾವು ಸೋಲಕ್ಕೆ ಬಂದು ಗೆಲ್ತಾ ಇದ್ದೀವಿ ಗೆಲ್ಲಬೇಕು ಅಂದಾಗ ಭಯ ಬರುತ್ತೆ ಭಯ ಬಂದರೆ ಸೋತೋಗ್ತೀವಿ ಸೋಲಕ್ಕೆ ರೆಡಿ ಇದ್ದಾಗ ಭಯ ಬರಲ್ಲ ಗೆದ್ದು ಬಿಡ್ತೀವಿ ನಾನು ಹಂಗೆ ಅಲ್ವ ಗೆದ್ದಿದ್ದು ನಾವೆಲ್ಲ ಗೆಲ್ಲಬೇಕು ಅಂತಿದ್ದಾಗ ಸ್ವಲ್ಪ ಈ ಜನ್ರೇಷನ್ನು ಒಂದು ಎಷ್ಟೋ ಜನ ನಂತರ ಹುಡುಗರು ಚಂದ್ರು ಬೆಂಗಳೂರಿಗೆ ಬಂದು ಕಷ್ಟಪಟ್ಟರು ನಾನು ಬೆಂಗಳೂರಿಗೆ ಬಂದು ಕಷ್ಟಪಟ್ಟೆ ಇನ್ನೇನು ಲಗೇಜ್ ಎತ್ಕೊಂಡು ಇಂದನೋ ರೈಲ್ವೆ ಸ್ಟೇಷನಿಂದನೋ ಊರಿಗೆ ವಾಪಸ್ ಹೋಗೋಣ ಅಂದರೆ ಒಂದು ಐದು ನಿಮಿಷ ಪೇಷನ್ಸ್ ಒಂದು ರೈಟರ್ ತೊಗೊಂಡ್ರೆ ಹತ್ತಿರದಲ್ಲಿ ವಿಧಾನಸೌಧ ಇದೇನೋ ಅಂತ ನನಗೆ ಗೊತ್ತಾಯಿತು ಅದಕ್ಕೆ ಮೊನ್ನೆ ಹತ್ತು ತಿಂಗಳಿಂದ ಎಮ್ ಎಲ್ ಎಲೆಕ್ಟ್ ಆದ ನಾನು ಈ ಸಿನಿಮಾ ತಂಡಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ತಾ ಚಂದ್ರು ಸರ್ ಧೈರ್ಯವಾಗಿರಿ ನೀವು ಗೆದ್ದೇ ಗೆಲ್ತೀರಾ ವೇದಿಕೆಯಲ್ಲಿ ನಮ್ಮ ಅಹಿಂದ ನಾಯಕರು ನಮ್ಮ ರೇವಣ್ಣ ಸಾಹೇಬ್ ಇದ್ದಾರೆ ನಾನು ಇಷ್ಟಪಡೋ ಶಿವಣ್ಣ ಸರು ಕೀತಕ್ನವರು ನಮ್ಮ ಎಂ ಅವರು ಶಿವಣ್ಣ ಸರ್ ದೊಡ್ಡ ಮನೆಗೆ ಭಕ್ತರೇ ಇರ್ತಾರೆ ಸರ್ ಇದು ನಾನು ಐದು ವರ್ಷದಿಂದ ಹೇಳ್ತಾ ಬರ್ತಿದ್ದೀನಿ ಬೇರೆ ಹೀರೋಸ್ಗೆ ಫ್ಯಾನ್ಸು ದೊಡ್ಡ ಮನೆಗೆ ಭಕ್ತರು ಇರ್ತಾರೆ ಕರ್ನಾಟಕದಲ್ಲಿ ಪ್ರತಿಯೊಬ್ಬರಿಗೂ ಎರಡು ಮನೆ ಇರುತ್ತೆ ಒಂದು ಅವ್ರ ಮನೆ ಇನ್ನೊಂದು ದೊಡ್ಡ ಮನೆ ಅಂತ ಇದೆಲ್ಲ ಹೇಳ್ತಾ ವೇದಿಕೆಯಲ್ಲಿರೋ ಎಲ್ರಿಗೂ ನಮ್ಮ ಶ್ರೀಕಾಂತ್ ಸರ್ಗೆ ಒಳ್ಳೇದಾಗಲಿ ಈ ಸಿನಿಮಾ ಗೆಲ್ಲಿ ಅಂತ ಬಹಳಷ್ಟು ಜನ ಹಿರಿಯರು ನನ್ನ ಟೀಚರು ಮೈಕ್ ಇಳಿದ್ರೆ ಗಂಟೆಗಳ ಗಂಟೆ ಯು ಸೋ ಮಚ್ ಸರ್ ಥ್ಯಾಂಕ್ ಯು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ